ನಮಸ್ಕಾರ ವೀಕ್ಷಕರೇ, ಸ್ಮಾರ್ಟ್ ಸ್ಕ್ರೀನ್ ಯೂಟ್ಯೂಬ್ ಚಾನೆಲ್ಗೆ ಸ್ವಾಗತ. ನಾನು ಶ್ವೇತಾ ಕಲಖಣಿ. Script script script. ಧರ್ಮಸ್ಥಳದಲ್ಲಿ ಲೈಂಗಿಕ ದೌರ್ಜನ್ಯಕ್ಕೆ ಒಳಗಾಗಿರುವ ಹೆಣ್ಣು ಮಕ್ಕಳ ನೂರಾರು ಶವಗಳನ್ನ ಹೂತಾಕಿದ್ದೇನೆ ಎಂದು ಭೀಮಾ ಹೇಳಿದ್ದೆಲ್ಲವೂ ಕೂಡ ಸ್ಕ್ರಿಪ್ಟ? ಎಸ್ಐಟಿ ಅಧಿಕಾರಿಗಳ ತನಿಖೆ ವೇಳೆ ಭೀಮಾ ಬಿಚ್ಚಿಟ್ಟ ಸ್ಫೋಟಕ ಹೇಳಿಕೆ. ಬುರುಡೆ ತಂದು ಬುರುಡೆ ಕತೆ ಹೇಳಿ ಸರ್ಕಾರಕ್ಕೆ ಯಾಮಾರಿಸಿದ್ನ ಭೀಮಾ? 18 ಜಾಗಗಳನ್ನು ಗುರುತಿಸಿ ಧರ್ಮಸ್ಥಳ ದೇಗುಲದ ಮೇಲಿನ ನಂಬಿಕೆಗೆ ಅಪಮಾನ ಮಾಡಿ ಜನರನ್ನ ಮೂರ್ಖರನ್ನಾಗಿ ಮಾಡ್ಬಿಟ್ನ ಭೀಮಾ? ಈತನಿಗೆ ಸುಪಾರಿ ಕೊಟ್ಟೋರು ಯಾರು? ಆ ಗುಂಪೊಂದು ಬುರುಡೆ ಕತೆ ಹೇಳುವಂತೆ ಭೀಮನಿಗೆ ಸ್ಕ್ರಿಪ್ಟ್ ಮಾಡಿಕೊಟ್ರ? ಇದಷ್ಟೇ ಅಲ್ಲದೆ ಸಿಎಂ ಸಿದ್ದರಾಮಯ್ಯ ಅವರನ್ನ ಮಹೇಶ್ ತಿಮರೋಡಿಯನ್ನ ಅರೆಸ್ಟ್ ಮಾಡುವಂತೆ ಹೇಳಿದ್ಯಾಕೆ? ಬನ್ನಿ ನೋಡೋಣ. ಇದಷ್ಟೇ ಅಲ್ಲದೆ ಸಿಎಂ ಸಿದ್ದರಾಮಯ್ಯ ಅವರು ಮಹೇಶ್ ತಿಮರೋಡಿಯನ್ನ ಅರೆಸ್ಟ್ ಮಾಡುವಂತೆ ಹೇಳಿದ್ಯಾಕೆ? ಬನ್ನಿ ನೋಡೋಣ. ಧರ್ಮಸ್ಥಳ ಧರ್ಮಸ್ಥಳ ಅನ್ನೋ ಈ ಪದವನ್ನು ಕೂಡ ಗಟ್ಟಿಯಾಗಿ ಉಚ್ಚರಿಸಲು ಕೂಡ ಜನ ಭಯ ಪಡ್ತಾರೆ. ಯಾಕೆ ಅಂತಂದ್ರೆ ಸಾಕ್ಷಾತ್ ಮಂಜುನಾಥನ ಅಷ್ಟೊಂದು ಪವರ್ಫುಲ್, ಆ ಶಕ್ತಿಯುತವಾದಂತಹ ಆ ಜಾಗದ ಬಗ್ಗೆ ಯಾರು ಕೂಡ ಹಗುರವಾಗಿ ಮಾತಾಡಲಿಕ್ಕೆ ಒಂದು ಬಾರಿ ಯೋಚನೆ ಮಾಡುವಂತಹ ಅದ್ಭುತವಾದಂತಹ ಜಾಗ ಅಂತಂದ್ರೆ ತಪ್ಪಿಲ್ಲ. ಸೊ ಅಂತಹ ಜಾಗದ ಬಗ್ಗೆ, ಆ ನೆಲದ ಬಗ್ಗೆ ಒಂದಷ್ಟು ಜನ ವ್ಯವಸ್ಥಿತವಾಗಿ ಬುರುಡೆ ತಂದು ಬುರುಡೆ ಕತೆಗಳನ್ನ ಹೇಳಿರೋ ಕಾರಣಕ್ಕಾಗಿ ಒಂದಷ್ಟು ಜನ ಅದರ ಬಗ್ಗೆ ಪರ ವಿರೋಧದ ಚರ್ಚೆಯನ್ನ ಮಾಡ್ತಿದ್ದಾರೆ. ಬಟ್ ಈಗ ಕೇಳಿ ಬರ್ತಾ ಇರುವಂತಹ ಮಾಹಿತಿಯನ್ನ ಕೇಳಿದ್ರೆ ಜನ ನಿಬ್ಬೆರಗುಗಣ್ಣಿಂದ ನೋಡ್ತಾರೆ. ಏನಾಗಿದೆ ಅಂತಂತಂದ್ರೆ, ಭೀಮಾ ಇಲ್ಲಿವರೆಗೂ ಒಂದು ಬುರುಡೆಯನ್ನ ತಂದ, 18 ಜಾಗಗಳನ್ನ ಗುರುತಿಸಿದ. ಹೀಗಾಗಿ SIT ಅಧಿಕಾರಿಗಳು ಕೂಡ ಶೋಧ ಕಾರ್ಯವನ್ನ ಮಾಡಿದ್ರು. ಬಟ್ ಇಷ್ಟೆಲ್ಲ ಮಾಡಿದ್ದೆಲ್ಲವೂ ಕೂಡ ಇದರ ಹಿಂದೆ ಒಂದು ದೊಡ್ಡ ಸ್ಕ್ರಿಪ್ಟ್ ಇದೆ ಅನ್ನುವಂತ ಮಾಹಿತಿ ಈಗ ಲೀಕ್ ಆಗ್ತಾ ಇದೆ. ಎಸ್, SIT ಅಧಿಕಾರಿಗಳ ಮೂಲದಿಂದ ಬಂದಿರುವಂತಹ ಮಾಹಿತಿ ಅಂತ ಹೇಳ್ತಾ ಇದ್ದಾರೆ ಒಂದಷ್ಟು ಜನ. ನೋಡಿ, ಈ ಭೀಮಾ ಕೊಟ್ಟಿದ್ದಂತಹ ಸ್ಟೇಟ್ಮೆಂಟ್ಗಳೆಲ್ಲವೂ ಕೂಡ ಸುಳ್ಳು ಅಂತ ಹೇಳ್ತಿದ್ದಾರೆ. ಒಂದು ವ್ಯವಸ್ಥಿತವಾದಂತಹ ತಂಡ ಭೀಮನಿಗೆ ಈ ರೀತಿಯಾದಂತಹ ಸ್ಕ್ರಿಪ್ಟ್ ಅನ್ನ ಮಾಡಿಕೊಟ್ಟು, ನೀನು ಇದೇ ರೀತಿಯಾಗಿ ಬುರುಡೆಯನ್ನ ತೆಗೆದುಕೊಂಡು ಕೋರ್ಟ್ ಮೆಟ್ಟಿಲು ಏರಬೇಕು, ನಂತರ ಒಂದಷ್ಟು ಜಾಗಗಳನ್ನ ಗುರುತಿಸಬೇಕು, ಅಲ್ಲಿ ನೀನು ಆ ಜಾಗವನ್ನ ಅಗೆಯುವಂತೆ ನೀನು ಹೇಳಿಕೆಯನ್ನ ಕೊಡಬೇಕು. ಹೀಗೆ ಇಲ್ಲಿವರೆಗೂ ಭೀಮ ಏನೇನೆಲ್ಲ ಮಾಡಿದ ನೋಡಿ, ಅದೆಲ್ಲವೂ ಕೂಡ ಸುಳ್ಳು. ಒಂದು ವ್ಯವಸ್ಥಿತವಾದಂತಹ ತಂಡ, ಆ ಗುಂಪು ಇಲ್ಲಿ ಭೀಮನಿಗೆ ಹೇಳಿಕೊಟ್ಟಿದೆ, ಗಿಳಿಪಾಠವನ್ನ ಮಾಡಿದೆ ಹಂಗಂತ ಹೇಳಿ ಇಲ್ಲಿ ಭೀಮ SIT ಅಧಿಕಾರಿಗಳ ಮುಂದೆ ಹೇಳಿಕೆನ ಕೊಟ್ಟಿದ್ದಾನೆ ಅಂತ ಹೇಳಿ ಒಂದು ಮಾಹಿತಿ ಈಗ ಹೊರಬೀಳ್ತಾ ಇದೆ. ಈ ಮಾಹಿತಿ ಜನರನ್ನ ನಿಬ್ಬೆರಗುಗಣ್ಣಿಂದ ನೋಡುವಂತೆ ಮಾಡಿದೆ. ಕಾರಣ ಇಷ್ಟೇ, ಹಾಗಾದ್ರೆ ಇಷ್ಟು ದಿನಗಳ ಕಾಲ ಈ ಸುಳ್ಳು ನಡೀತಾ, ರಾಜ್ಯ ಸರ್ಕಾರಕ್ಕೆ ಯಾಮಾರಿಸಿದ್ನ ಈ ಭೀಮ ಅಂತ ಹೇಳಿ ಜನ ಭೀಮನ ವಿರುದ್ಧ ಈಗ ಹಿಡಿ ಶಾಪವನ್ನ ಹಾಕ್ತಿದ್ದಾರೆ. ನಿಮಗೊತ್ತು, ಒಂದಷ್ಟು ಜನ ಈ ಧರ್ಮಸ್ಥಳದ ಪ್ರಕರಣದಲ್ಲಿ ಪರವಾಗಿ ಮಾತಾಡ್ತಾ ಇದ್ರು, ಇನ್ನೊಂದಷ್ಟು ಜನ ವಿರೋಧವಾಗಿ ಮಾತಾಡ್ತಾ ಇದ್ರು. ಪರ ವಿರೋಧದ ಚರ್ಚೆ ಈ ಸೋಷಿಯಲ್ ಮೀಡಿಯಾದಲ್ಲೇ ಹೆಚ್ಚು ಹುಟ್ಕೊಂಡಿತ್ತು. ಸೊ ಇಂತಹ ಸಂದರ್ಭದಲ್ಲಿ ಅನಿವಾರ್ಯವಾಗಿ ರಾಜ್ಯ ಸರ್ಕಾರ SIT ಅಧಿಕಾರಿಗಳನ್ನ ನೇಮಕ ಮಾಡ್ತು. ಅದೇನಾಗುತ್ತೆ ಆಗ್ಲಿ, ಈ ಭೀಮನ ಮಾತನ್ನ ಕೇಳಿ, ಭೀಮನ ಮಾತಿಗೆ ರೆಸ್ಪೆಕ್ಟ್ ನ ಮಾಡಿ ನಡೀರಿ, ಅಲ್ಲಿ ಯಾವ್ಯಾವ ಜಾಗವನ್ನ ತೋರಿಸ್ತಾನೆ, ಏನು ನೂರಾರು ಹೆಣಗಳನ್ನ ಹೂತಿಟ್ಟಿದ್ದೀನಿ ಅಂತ ಹೇಳ್ತಿದ್ದಾನಲ್ಲ, ನಡೀರಿ ಹೋಗಿ ಚೆಕ್ ಮಾಡಿ, ಅಲ್ಲೇನಾದ್ರೂ ಅವಶೇಷಗಳು ಸಿಗುತ್ತಾ, ಅಸ್ಥಿ ಪಂಜರಗಳು ಸಿಗುತ್ತಾ ಅಂತ ಹೇಳಿ ಶೋಧ ಕಾರ್ಯವನ್ನ ಮಾಡ್ಲಿಕ್ಕಾಗಿ SIT ಅಧಿಕಾರಿಗಳನ್ನ ನೇಮಕ ಮಾಡಿ ಇಲ್ಲಿವರೆಗೂ ಕೂಡ ನೋಡಿ ಹತ್ತತ್ರ 15 ದಿನಗಳ ಕಾಲ SIT ಅಧಿಕಾರಿಗಳು ಧರ್ಮಸ್ಥಳದಲ್ಲೇ ಬೀಡು ಬಿಟ್ಟು ಅಲ್ಲಿ ವಿಶೇಷವಾದಂತಹ ಶೋಧ ಕಾರ್ಯದಲ್ಲಿ ಎಲ್ಲರೂ ಕೂಡ ಮಗ್ನರಾಗಿದ್ರು. ಹಾಗೆ ಇಡೀ ರಾಜ್ಯವೇ ಧರ್ಮಸ್ಥಳದತ್ತ ಅವರೆಲ್ಲರ ಚಿತ್ತ ಇತ್ತು. ಏನಾಗುತ್ತೆ, ಪ್ರತಿ ದಿನವೂ ಕೂಡ ನೋಡ್ತಾನೆ ಇದ್ರು ಮಾಧ್ಯಮಗಳನ್ನ, ಏನಾದರೂ ಅವಶೇಷಗಳು ಸಿಕ್ಕುವ, ಅಸ್ಥಿ ಪಂಜರಗಳು ಸಿಗ್ತಾ ಇದ್ದಾವ ಹೀಗೆ. ಆದ್ರೆ 6 ಮತ್ತು ಈ 11ನೇ ಪಾಯಿಂಟಿನಿಂದ 100 ಮೀಟರ್ ದೂರದಲ್ಲಿ ಆ ಬಂಗ್ಲಗುಡ್ಡದಲ್ಲಿ ಏನ್ ಸಿಕ್ತಲ್ಲ ಅಸ್ಥಿ ಪಂಜರಗಳು, ಈ ಎರಡು ಜಾಗ ಬಿಟ್ರೆ ಈ ಭೀಮಾ ತೋರಿಸಿರುವ ಯಾವ ಜಾಗದಲ್ಲೂ ಕೂಡ ಯಾವುದೇ ಅಸ್ಥಿ ಪಂಜರ, ಮೂಳೆಗಳು, ಅವಶೇಷಗಳು ಸಿಗ್ಲೇ ಇಲ್ಲ. ಬಟ್ ಈಗೇನು ಅಂತಂದ್ರೆ ಸದನದಲ್ಲಿ ಕೂಡ ಈಗ ರಾಜ್ಯ ಸರ್ಕಾರವನ್ನ ಪ್ರಶ್ನೆ ಮಾಡ್ತಾ ಇರುವಂತ ವಿರೋಧ ಪಕ್ಷದವರು ಈ ಭೀಮನ ಬಗ್ಗೆ ನೀವು ಮಾತಾಡಲೇಬೇಕು, ಮತ್ತೆ ಈ ಭೀಮನ ಹಿಂದೆ ವ್ಯವಸ್ಥಿತವಾದಂತಹ ಒಂದು ತಂಡ ಇದೆ, ಮತ್ತೆ ಇಲ್ಲಿವರೆಗೂ SIT ಅಧಿಕಾರಿಗಳು ಏನು ಶೋಧ ಕಾರ್ಯವನ್ನ ಮಾಡ್ತಾ ಇದ್ರಲ್ಲ ಅದರ ಅಪ್ಡೇಟ್ಸ್ ಅನ್ನ ನೀವು ಬಿಡುಗಡೆ ಮಾಡಬೇಕು, ಅದರ ಬಗ್ಗೆ ಹೇಳಬೇಕು ಅಂತ ಹೇಳಿ ಒತ್ತಾಯವನ್ನ ಮಾಡಿತ್ತು. ಅದರಂತೆ ರಾಜ್ಯ ಸರ್ಕಾರದ ಪರವಾಗಿ ಗೃಹ ಸಚಿವರು ಮತ್ತೆ ಸಿದ್ದರಾಮಯ್ಯ ಅವರು ಅದರ ಬಗ್ಗೆ ಮಾತಾಡಿದ್ರು. ಅದರ ಜೊತೆಗೆ ಒಂದಷ್ಟು ಚರ್ಚೆ ಆಯ್ತು. ಅದಕ್ಕಿಂತ ಪೂರ್ವದಲ್ಲಿ ಈ ಭೀಮನ ಹಿಂದೆ ಏನ್ ಸ್ಕ್ರಿಪ್ಟ್ ಇದೆ ಅಂತ ಹೇಳ್ತಾ ಇದೀವಲ್ಲ, ಸೊ ಅದ್ರ ಬಗ್ಗೆ ಮಾತಾಡ್ತಾ ಹೋಗೋಣ. ನೋಡಿ, ಮೊದಲು ಭೀಮ ಧರ್ಮಸ್ಥಳದಲ್ಲೇ ಕೆಲಸ ಮಾಡ್ಕೊಂಡಿದ್ದ, ಆಮೇಲೆ ಈತ ಚೆನ್ನೈಗೆ ಹೋಗಿ ಶಿಫ್ಟ್ ಆಗ್ತಾನೆ. 2023ರ ವೇಳೆಗೆ ಒಂದು ಗುಂಪೊಂದು ಈ ಭೀಮನನ್ನ ಸಂಪರ್ಕ ಮಾಡ್ತಾರಂತೆ. ಏನಂತ, ನೋಡು, ನಿನಗೆ ಈ ರೀತಿಯಾಗಿ ಒಂದು ಸ್ಕ್ರಿಪ್ಟ್ ಕೊಡ್ತೀವಿ, ಈ ರೀತಿಯಾಗಿ ನೀನು ಹೋಗಿ ಅಲ್ಲಿ ಕೋರ್ಟ್ ಮುಂದೆ ಸರೆಂಡರ್ ಆಗಬೇಕು, ಒಂದು ಬುರುಡೆಯನ್ನ ತೆಗೆದುಕೊಂಡು ಹೋಗು ಅಂತಂದ್ರೆ ಸೆನ್ಸೇಷನ್ ಕ್ರಿಯೇಟ್ ಆಗುತ್ತೆ. ಒಂದು ಬುರುಡೆಯನ್ನೇ ಎತ್ಕೊಂಡು ಹೋಗ್ಬಿಟ್ಟಾಗ ಜನರ ಗಮನ ಏನಾಗುತ್ತೆ ಅಂತಂದ್ರೆ ಸಡನ್ ಆಗಿ ಈ ಭೀಮನ ಕಡೆಗೆ ವಾಲುತ್ತೆ, ಮತ್ತೆ ರಾಜ್ಯ ಸರ್ಕಾರವು ಕೂಡ ಮಾತು ಕೇಳುವ ಸಾಧ್ಯತೆ ಹೆಚ್ಚಾಗಿರುತ್ತೆ. ಸೊ ಹೀಗಾಗಿ ಒಂದು ಅವಶೇಷವನ್ನ ತೆಗೆದುಕೊಂಡು ಹೋಗು, ಆಗ ನಿನ್ನ ಮಾತಿಗೆ, ನಿನ್ನ ಏನು ಹೇಳಿಕೆಗೆ ಒಂದು ರೆಸ್ಪೆಕ್ಟ್ ಸಿಗುತ್ತೆ ಅಂತ ಹೇಳಿ ಒಂದು ವ್ಯವಸ್ಥಿತವಾದಂಥ ತಂಡ ಈ ರೀತಿಯಾಗಿ ಭೀಮನಿಗೆ ತಿದ್ದುತ್ತಾರಂತೆ, ಆತನಿಗೆ ಗಿಳಿಪಾಠವನ್ನ ಮಾಡಿದ್ದಾರೆ ಅಂತ ಹೇಳಿ ಹೇಳಿಕೆಗಳು ಈಗ ನಡೀತಾ ಇದೆ. ಈ ತಂಡ ಧರ್ಮಸ್ಥಳದ ವಿರುದ್ಧ ಮಾತಾಡುವಂತ ಹೇಳಿ ಭೀಮನಿಗೆ ಹೇಳ್ಕೊಡ್ತಲ್ಲ, ಸೊ ಆಗ ಭೀಮ ಧರ್ಮಸ್ಥಳದ ವಿರುದ್ಧ ಹೋಗ್ಲಿಕ್ಕೆ ಸ್ವಲ್ಪ ಭಯ ಪಟ್ನಂತೆ, ಕಾನೂನು ಹೋರಾಟ ಮಾಡಲಿಕ್ಕೆ, ಮತ್ತೆ ಇವ್ರು ಹೇಳ್ಕೊಟ್ಟಂಗೆ ಬುರುಡೆಯನ್ನ ತಂದು ಅಲ್ಲಿ ಕೋರ್ಟಿಗೆ ಸಬ್ಮಿಟ್ ಮಾಡಲಿಕ್ಕೆ ಭಯ ಪಟ್ನಂತೆ. ಬಟ್ ಏನಂತಂದ್ರೆ ಸುಜಾತ ಭಟ್ ಅನ್ನುವರು ದೂರನ್ನ ಏನ್ ಕೊಡ್ತಾರೆ ನೋಡಿ, ಅದಾದ ನಂತರ ಭಯನೇ ಪಡ್ಲಿಲ್ಲಂತೆ ಭೀಮಾ. ಹೌದು, ಅವರು ಕೊಟ್ಟವ್ರೆ, ನಾನು ಕೂಡ ಕೊಡ್ಬೋದು, ನಂದು ಕೂಡ ನಡೆಯುತ್ತೆ ಅಂತ ಹೇಳಿ ಲೀಲಾಜಾಲವಾಗಿ ಬಂದು ಒಂದು ಬುರುಡೆಯನ್ನ ತಂದಿಟ್ಟು ಲಾಯರ್ಗಳ ಮೂಲಕ ಕೋರ್ಟ್ನ ಮೆಟ್ಟಿಲೇರಿ ಬುರುಡೆಯನ್ನ ತಂದಿಟ್ಟ. ಸೊ ತದನಂತರ ನಿಮಗೆ ಗೊತ್ತು, SIT ಅಧಿಕಾರಿಗಳ ನೇಮಕ ಆಗುತ್ತೆ. ಆಮೇಲೆ ಇಲ್ಲಿವರೆಗೂ 18 ಜಾಗಗಳ ಶೋಧ ಕಾರ್ಯ ಆಗುತ್ತೆ. ಸೊ ಇಲ್ಲಿವರೆಗೂ ಕೂಡ ಅಪ್ಡೇಟ್ ನಿಮಗೆ ಗೊತ್ತಿದೆ. ಸೊ ಏನಂತಂದ್ರೆ ಭೀಮನ ಹಿಂದೆ ವ್ಯವಸ್ಥಿತವಾದಂಥ ತಂಡ ಇದೆ ಅಂತ ಹೇಳಿ ಕೆಲವೊಂದಿಷ್ಟು ಮಾಧ್ಯಮಗಳು ಇದ್ರ ಬಗ್ಗೆ ಮಾತಾಡ್ತಾ ಇದ್ದಾರೆ. ನೋಡೋಣ SIT ಅಧಿಕಾರಿಗಳು ಏನ್ ಹೇಳಿದ್ರು ಅನ್ನೋದ್ರ ಬಗ್ಗೆ ಅತಿ ಶೀಘ್ರವಾಗಿ ಮಾಹಿತಿ ಸಿಗ್ಲಿ. ಒಟ್ಟಿನಲ್ಲಿ ಈಗ ಧರ್ಮಸ್ಥಳದ ಮೇಲಿನ ಏನು ಒಂದಿಷ್ಟು ಜನ ವ್ಯವಸ್ಥಿತವಾಗಿ ಅಪಮಾನ ಮಾಡ್ತಾ ಇದ್ದಾರೆ ಅಂತಾನೆ ಹೇಳ್ತಾ ಇದ್ದಾರಲ್ಲ, ಸೊ ಇದ್ರ ಬಗ್ಗೆ ಒಂದು ಸರಿಯಾದ ಕ್ಲಾರಿಟಿ ಸಿಗಬೇಕು ಅನ್ನೋದು ಕೂಡ ನಮ್ಮ ಉದ್ದೇಶ. ಅದರ ಜೊತೆಗೆ ರಾಜ್ಯದ ಸಿಎಂ ಸಿದ್ದರಾಮಯ್ಯ ಅವರು ಹೋರಾಟಗಾರರಾದಂತಹ ಮಹೇಶ್ ಶೆಟ್ಟಿ ತಿಮರೋಡಿ ಅವರ ವಿರುದ್ಧವಾಗಿ ಕೇಸನ್ನ ದಾಖಲು ಮಾಡುವಂತೆ, ಅವರನ್ನ ಅರೆಸ್ಟ್ ಮಾಡುವಂತೆ ಸೂಚನೆಯನ್ನ ಕೊಟ್ಟಿದ್ದಾರೆ. ನೋಡೋಣ ಈಗ ಅವರನ್ನ ಅರೆಸ್ಟ್ ಮಾಡ್ತಾರೋ ಇಲ್ಲೋ ಅಂತ ಹೇಳಿ. ಬಟ್ ಏನಂತಂದ್ರೆ ಅರೆಸ್ಟ್ ಮಾಡ್ಲಿಕ್ಕೆ ಕಾರಣ ಏನು ಅಂತ ಕೇಳಿದ್ರೆ, ಇಲ್ಲಿವರೆಗೂ ಹೆಗ್ಡೆ ಅವರ ಮನೆತನದ ಬಗ್ಗೆ ಕೆಟ್ಟದಾಗಿ ಮಾತಾಡ್ಕೊಂಡು ಬಂದಿದಾರಲ್ಲ ಮಹೇಶ್ ಶೆಟ್ಟಿ ತಿಮರೋಡಿ, ಸೊ ಆ ವಿಚಾರವಾಗಿ ಅರೆಸ್ಟ್ ಮಾಡ್ಲಿಕ್ಕೆ ಹೇಳ್ತಿದ್ದಾರಾ ಅಂತ ಹೇಳಿ ಅಂದ್ಕೊಂಡ್ರ? ಇಲ್ಲ. ಏನಂತಂದ್ರೆ ಮಹೇಶ್ ಶೆಟ್ಟಿ ತಿಮರೋಡಿ 2023ರ ಸಂದರ್ಭದಲ್ಲಿ ನಿಮಗೆ ಗೊತ್ತು, ಆಗ ವಿಧಾನಸೌಧದ ಚುನಾವಣೆ ನಡೀತಾ ಇತ್ತು. ಆ ಸಂದರ್ಭದಲ್ಲಿ ಮಹೇಶ್ ಶೆಟ್ಟಿ ತಿಮರೋಡಿ ಸಿದ್ದರಾಮಯ್ಯ ಅವರ ವಿರುದ್ಧವಾಗಿ ಬಾಯಿಗೆ ಬಂದಂಗೆ ಮಾತಾಡಿದಾರಂತೆ. ಏನಂತ ಅಂತ ಕೇಳಿದ್ರೆ, ನೋಡಿ, 24 ಹಿಂದೂ ಕಾರ್ಯಕರ್ತರನ್ನ ಈ ಸಿದ್ದರಾಮಯ್ಯ ಅವರೇ ಅವರನ್ನ ಕೊಲೆ ಮಾಡಿದ್ದಾರೆ, ಸಿಎಂ ಸಿದ್ದರಾಮಯ್ಯ ಅವರು ಕೊಲೆಗಡಕ, ಕೊಲೆಗಾರ ಅಂತ ಹೇಳಿ ಮಹೇಶ್ ಶೆಟ್ಟಿ ತಿಮರೋಡಿ ಬಾಯಿಗೆ ಬಂದಂಗೆ ಮಾತಾಡಿದ್ದಾರೆ. ಸೊ ಈ ವಿಚಾರವಾಗಿ DK Shivakumar ಅವರು ಮೊನ್ನೆ ಮೊನ್ನೆ ಮಾಧ್ಯಮಗಳ ಮುಂದೆ ಹೇಳ್ತಾರೆ, ನೋಡಿ ಸಿಎಂ ಅವರನ್ನೇ ಕೊಲೆಗಾರ ಅಂತ ಹೇಳಿ ಮಾತಾಡ್ತಾ ಇದ್ದಾರೆ, ಅದ್ರ ಬಗ್ಗೆ ಯಾರಾದ್ರೂ ಮಾತಾಡಿದ್ರ, ಯಾರಾದ್ರೂ ತುಟಿ ಬಿಚ್ಚಿದ್ರ ಅಂತ ಹೇಳಿ ಮಾತಾಡಿದ್ರು. ಸದನದಲ್ಲಿ ಮಹೇಶ್ ಶೆಟ್ಟಿ ತಿಮರೋಡಿ ಸಿಎಂ ಸಿದ್ದರಾಮಯ್ಯ ಅವರನ್ನ ಕೊಲೆಗಡಕ ಅಂದಿರೋ ವಿಚಾರ ಸದ್ದು ಸುದ್ದಿ ಮಾಡಿದೆ, ಕೋಲಾಹಲ ಸೃಷ್ಟಿ ಮಾಡಿದೆ. ಕೊಲೆಗಡಕ ಅಂದಿರುವಂತ ಮಹೇಶ್ ಶೆಟ್ಟಿ ತಿಮರೋಡಿ ಅವರನ್ನ ಈಗ ಅರೆಸ್ಟ್ ಮಾಡ್ಲಿಕ್ಕೆ ಮುಂದಾಗ್ತಾ ಇರುವಂತ ರಾಜ್ಯ ಸರ್ಕಾರ ಇಷ್ಟು ದಿನ ಏನ್ ಮಾಡ್ತಾ ಇತ್ತು, ಯಾಕೆ ಅವ್ರ ಬಗ್ಗೆ ಕ್ರಮ ಆಗ್ಲಿಲ್ಲ ಅನ್ನೋ ಪ್ರಶ್ನೆಯು ಕೂಡ ಇವತ್ತು ಸಾಮಾಜಿಕ ಜಾಲತಾಣದಲ್ಲಿ ಹರಿದಾಡ್ತಾ ಇದೆ. ಈ ವಿಚಾರವಾಗಿ ಮಹೇಶ್ ಶೆಟ್ಟಿ ತಿಮರೋಡಿ ಅವರು ರಿಯಾಕ್ಟ್ ಮಾಡ್ತಾರೆ. ಏನಂತ ನೋಡಿ, ನನ್ನ ವಿಚಾರ, ನನ್ನ ಹೆಸರು ಸದನದಲ್ಲಿ ಚರ್ಚೆ ಆಗಿದ್ದು ಮಾತ್ರ ನನ್ಗೆ ಖುಷಿ ಆಯ್ತು ಅಂತಾನು ಕೂಡ ಅವರು ಜಂಬ ಮಾಡ್ತಾರೆ. ಏನಂತಂತಂದ್ರೆ ಅವ್ರು ಹೇಳ್ತಾರೆ, ನಾನು ಆ ಹೇಳಿಕೆಯನ್ನ ಕೊಟ್ಟಿಲ್ಲ, ಬೆಳ್ತಂಗಡಿ ಶಾಸಕ ಹರೀಶ್ ಪೂಂಜಾ ಅವರು ಕೊಟ್ಟಿರುವಂತ ಹೇಳಿಕೆ, ಸಿದ್ದರಾಮಯ್ಯ ಅವರು 24 ಹಿಂದೂ ಕಾರ್ಯಕರ್ತರನ್ನ ಕೊಲೆ ಮಾಡಿದ್ದಾರೆ, ಕೊಲೆಗಡಕ ಅಂತ ಹೇಳಿ ಹರೀಶ್ ಪೂಂಜಾ ಕೊಟ್ಟಿರುವಂತ ಹೇಳಿಕೆ ಅದು. ಅವರು ನಮ್ಮ ಶಾಸಕ, ನಾವು ನಮ್ಮ ಶಾಸಕರಿಗೆ ಪ್ರಥಮ ಆದ್ಯತೆಯನ್ನ ಕೊಡ್ತೀವಿ. ಸೊ ಹಾಗಿದ್ರೆ ಶಾಸಕರ ಮಾತಿಗೆ, ಶಾಸಕರ ಮಾತಿನಂತೆ ಇಲ್ಲಿ ಸಿಎಂ ಸಿದ್ದರಾಮಯ್ಯ ಅವರು ಅದ್ರ ಬಗ್ಗೆ ರಿಯಾಕ್ಟ್ ಮಾಡ್ಬೋದಾಗಿತ್ತು. ಇಲ್ಲ, ಹರೀಶ್ ಪೂಂಜಾ ಅವರು ಹೇಳ್ತಾ ಇರೋದು ಸುಳ್ಳು, ನಾವು ಆ ಥರ ಎಲ್ಲ ಮಾಡಿಲ್ಲ ಅಂತ ಹೇಳಿ. ಒಂದು ವೇಳೆ ಮಾಡಿಲ್ಲ ಅಂತ ಅನ್ಕೊಳ್ಳಿ, ಇವರು ಕೊಲೆಗಾರ ಅಲ್ಲ ಅಂತ ಅನ್ಕೊಳ್ಳಿ, ಇಲ್ಲಿ ಹರೀಶ್ ಪೂಂಜಾ ಅವರ ವಿರುದ್ಧ ಕ್ರಮ ಮಾಡಬೇಕಾಗಿತ್ತಲ್ಲ, ಯಾಕೆ ಮಾಡ್ಲಿಲ್ಲ, ಯಾಕೆ ಇಲ್ಲಿವರೆಗೂ ಸುಮ್ಮನಾಗಿದ್ರು ಅಂತ ಹೇಳಿ ಈಗ ಮಹೇಶ್ ಶೆಟ್ಟಿ ತಿಮರೋಡಿ ಆ ಕುರಿತಾಗಿ ರಿಯಾಕ್ಟ್ ಮಾಡ್ತಾ ಇದ್ದಾರೆ. ನೋಡೋಣ, ಮಹೇಶ್ ಶೆಟ್ಟಿ ತಿಮರೋಡಿ ಅವರು ಹೇಳ್ತಾ ಇದ್ದಾರೆ, ನಾನು ಕೊಲೆಗಡಕ ಅಂದಿಲ್ಲ, ಶಾಸಕ ಹರೀಶ್ ಪೂಂಜಾ ಅವರು ಕೊಲೆಗಡಕ ಅಂದಿರುವಂತಹ ಮಾತೇನಿದೆಯಲ್ಲ, ಸಿಎಂ ಸಿದ್ದರಾಮಯ್ಯ ಅವರೇ 24 ಹಿಂದೂ ಕಾರ್ಯಕರ್ತರನ್ನ ಕೊಲೆ ಮಾಡಿದ್ದಾರೆ ಅಂತ ಹೇಳಿದಾರಲ್ಲ, ಅದನ್ನ ನಾನು ಒಂದು ಮಾಧ್ಯಮದ ಮುಂದೆ ಪುನರುಚ್ಚರಿಸಿದ್ದೇನೆ ವಿನಃ ನಾನು ಸಿದ್ದರಾಮಯ್ಯ ಅವರು ಕೊಲೆಗಡಕ ಅಂದಿಲ್ಲ. ಹಾಗಾದ್ರೆ ಅವರು ಕೊಲೆ ಮಾಡಿದ್ದಾರೋ ಮಾಡಿಲ್ವೋ ಅನ್ನುವಂಥ ವಿಚಾರ ಅವ್ರಿಗೆ ಬಿಟ್ಟಿರುವಂಥದ್ದು. ಒಂದು ವೇಳೆ ಮಾಡಿದ್ದಾರೆ ಅಂತಂದ್ರೆ ಅವರು ರಾಜ್ಯದ ಸಿಎಂ ಏನಿದಾರಲ್ಲ ಆ ಒಂದು ಸ್ಥಾನದಿಂದ ಕೆಳಗಿಳಿಲಿ ಅಥವಾ ಹರೀಶ್ ಪೂಂಜಾ ಅವರ ವಿರುದ್ಧವಾಗಿ ಕ್ರಮ ಕೈಗೊಳ್ಳಲಿ ಅಂತ ಹೇಳಿ ಮಹೇಶ್ ಶೆಟ್ಟಿ ತಿಮರೋಡಿ ಅವರು ಈ ಹೇಳಿಕೆನ ಕೊಟ್ಟಿದ್ದಾರೆ. ಕಾದ್ ನೋಡೋಣ ಸಿಎಂ ಸಿದ್ದರಾಮಯ್ಯ ಅವರು ಯಾವ ಒಂದು ಕ್ರಮವನ್ನ ತೆಗೆದುಕೊಳ್ತಾರೆ ಅಂತ. ಇನ್ನೊಂದು ಕಡೆಗೆ ಎಸ್ ಆರ್ ವಿಶ್ವನಾಥ್ ಅವರು ಕೂಡ ಸದನದಲ್ಲಿ ಲಾಯರ್ ಜಗದೀಶ್ ಅವರ ವಿರುದ್ಧವಾಗಿ ಹರಿಹಾಯ್ತರು. ಏನಂತ ನೋಡಿ, ಇಲ್ಲಿ ಸದನದಲ್ಲಿ ನಾವು ಒಂದಿಷ್ಟು ವಿಷಯಗಳನ್ನ ಚರ್ಚೆ ಮಾಡ್ತಿರ್ತೀವಿ, ಅದನ್ನ ಈ ಲಾಯರ್ ಜಗದೀಶ್ ಅವರು ಹೊರಗಡೆ ಮಾಧ್ಯಮಗಳ ಮುಂದೆ ಟೀಕೆನ ಮಾಡ್ತಿದ್ದಾರೆ, ಸೋಷಿಯಲ್ ಮೀಡಿಯಾದಲ್ಲಿ ಯದ್ವಾ ತದ್ವಾ ಮಾತಾಡ್ತಿದ್ದಾರೆ, ಬಾಯಿ ಹರಿಬಿಡ್ತಾ ಇದ್ದಾರೆ ಅಂತ ಹೇಳಿ ಸ್ಪೀಕರ್ ಅವರಿಗೆ ಮನವಿ ಮಾಡ್ತಾರೆ. ಒಟ್ಟಿನಲ್ಲಿ ಧರ್ಮಸ್ಥಳದ ವಿಚಾರವೇ ಸದನದಲ್ಲೂ ಕೋಲಾಹಲವನ್ನು ಸೃಷ್ಟಿ ಮಾಡ್ತಾ ಇದೆ. ಆದಷ್ಟು ವೇಗವಾಗಿ ಈ ಧರ್ಮಸ್ಥಳದ ವಿಚಾರಕ್ಕೆ ಒಂದು ಫುಲ್ ಸ್ಟಾಪ್ ಅನ್ನೋದು ಇಡಬೇಕಾಗತ್ತೆ. ಯಾಕಂತಂದ್ರೆ ಅನೇಕ ಭಕ್ತರು ತುಂಬಾ ಒಂದೊಳ್ಳೆ ಭಾವನೆಗಳನ್ನ ಧರ್ಮಸ್ಥಳದ ಮೇಲೆ ಇಟ್ಕೊಂಡಿದ್ದಾರೆ. ಅಲ್ಲಿ ಅಸಹಜ ಸಾವುಗಳಾಗಿವೆ, ನೂರಾರು ಶವಗಳನ್ನ ಅಲ್ಲಿ ಹೂತಿಟ್ಟಿದ್ದಾರೆ ಅನ್ನುವಂಥ ಈ ಮಾತುಗಳು, ಈ ಸ್ಟೇಟ್ಮೆಂಟ್ಗಳೇನಿದೆ ಅಲ್ಲ, ಭಕ್ತರ ಮನದಲ್ಲಿ ಒಂದಷ್ಟು ಗೊಂದಲಗಳನ್ನ ಮೂಡಿಸಿವೆ. ಸೊ ಹೀಗಾಗಿ ಇದಕ್ಕೆ ಅಂತಿಮವಾಗಿ ಒಂದು ತೀರ್ಪನ್ನ ಬರಬೇಕು. ಅದರಲ್ಲಿ ಇವತ್ತು ನೀವು ಕೊನೆಯ ಶ್ರಾವಣ ಆಗಿರೋ ಕಾರಣಕ್ಕಾಗಿ ಈ ದಿನಗಳಲ್ಲೇ ಹೆಚ್ಚಾಗಿ ಭಕ್ತರು ಧರ್ಮಸ್ಥಳಕ್ಕೆ ಹೋಗೋದು ನಿಮಗೆ ಗೊತ್ತಿರೋ ವಿಚಾರ. ಸೊ ಆದ್ರೂ ಕೂಡ ಭಕ್ತರ ಸಂಖ್ಯೆ ತುಂಬಾ ಅಂದ್ರೆ ತುಂಬಾ ಕಡಿಮೆ ಇದೆ ಈ ಬಾರಿ. ಯಾಕಂತಂದ್ರೆ ಇಂತಹ ವಿಚಾರಗಳು ಭಕ್ತರ ಮನಸ್ಸಿನಲ್ಲಿ ಗೊಂದಲ ಸೃಷ್ಟಿಸ್ತಾ ಇವೆ. ಸೊ ಹೀಗಾಗಿ ಆದಷ್ಟು ವೇಗವಾಗಿ ಸಾಕ್ಷಾತ್ ಮಂಜುನಾಥನ ದೇಗುಲದಲ್ಲಿ ನಡೀತಾ ಇರುವಂತಹ ಈ ಗೊಂದಲಕ್ಕೆ ಫುಲ್ ಸ್ಟಾಪ್ ಬೀಳಲಿ. ಕಾದ್ ನೋಡೋಣ ಏನೇನಾಗುತ್ತೆ ಅಂತ ಹೇಳಿ. ಮುಂದಿನ ವಿಡಿಯೋದಲ್ಲಿ ಮತ್ತೊಂದು ವಿಶೇಷ ವಿಚಾರದಲ್ಲಿ ಸಿಗೋಣ. ಅದಕ್ಕೂ ಮುಂಚೆ ಈ ಅನಲೈಸೇಷನ್ ಬಗ್ಗೆ ಏನ್ ಅನಿಸ್ತು ಅನ್ನೋದನ್ನ ಕಾಮೆಂಟ್ ಮಾಡೋದನ್ನ ಮರಿಬೇಡಿ. ಸಿಗೋಣ, ನಮಸ್ಕಾರ.